Hello friends, welcome back to our YouTube channel Nandini Kannada vlogs. ಇವತ್ತು ಬಂದ್ಬಿಟ್ಟು ಶುಕ್ರವಾರ. ಸೊ ಒಂದು
ಈಗ ಹೋಗ್ತಾ ಇದೆಯಾ?
parcel ತೊಗೊಂಡಿದ್ದು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ.
ಅವತ್ತು ನಾನು ತುಮಕೂರಿಗೆ ಹೋಗಿ ಬಿಸಿಲಲ್ಲಿ ಒಂದೇ ಒಂದು ಪಾರ್ಸಲ್ಗೋಸ್ಕರ ತುಂಬ ತಿರುಗಾಡಿದೆ ಆ್ಯಂಡ್ ಅವ್ರಿಗೆ ಫೋನ್ ಮಾಡಿದೆ, ಕಾನ್ವರ್ಸೇಷನ್ ನಡೀತು. ತುಂಬ ಹೊಟ್ಟೆ ಹಸಿತಾ ಇತ್ತು, ಏನಾರು ತಿನ್ನೋಣ ಅಂತ ಹೋಗಿ ಒಂದು ಚಿಕನ್ ರೋಲ್ ತೊಗೊಂಡು ಅಲ್ಲೇ ತಿಂದು ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ಬಂದರು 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 ಬಂದರು, ಒಂದೆರಡು ಅವರ್ ಆದಮೇಲೆ ಬಂದರು. ಅಷ್ಟು ಕಾಯಿಸ್ಬಿಟ್ರು ಬಿಸಿಲಲ್ಲಿ. ನನಗಂತೂ ಓಡಾಡಿ ಓಡಾಡಿನೇ ಸಾಕಾಗೋಯಿತು. ಫೈನಲಿ ಕೊಟ್ಟು ತೊಗೊಂಡು ಬರ್ತಾಯಿದ್ದೆ. ಅದು ಏನಾಯಿತು ಕತೆ ಅಂದರೆ ಈಗ ಮುಂದೆ ಹೇಳ್ತೀನಿ ನೋಡಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel Nandini Kannada vlogs. ಇವತ್ತು ಬಂದ್ಬಿಟ್ಟು ಶುಕ್ರವಾರ. ಶುಕ್ರವಾರ ನನ್ನ ಮದುವೆನ ಆಫೀಸ್ ಮುಗಿಸ್ಕೊಂಡು ಒಂದು parcel ಇತ್ತು ಪ್ಲಮ್ಮಿಂದ, ತರೋಣ ಅಂತ ಹೋಗಿದ್ದೆ. ಏನಾಗಿದೆ ಅಂದರೆ ಅದು parcel ನಮ್ಮ ಗುಬ್ಬಿ ಏನಿದೆ ಅಲ್ಲಿಗೆ ಪಿನ್ ಕೋಡು, ಅದು ಡೆಲಿವರಿ ಇಲ್ಲ ಅಲ್ಲಿ. ಸೊ ಅದಕ್ಕೆ ಡೆಲಿವರಿ ಆಪ್ಷನ್ಸ್ ತೋರಿಸ್ತಿರ್ಲಿಲ್ಲ, ಅಲ್ಲಿ ಡೆಲಿವರಿ ಇಲ್ಲ, ಅವೈಲೇಬಲ್ ಇಲ್ಲ ಅಂತ ಹೇಳ್ತಿತ್ತು. ಸೊ ನಾನು ಏನು ಮಾಡಿದೆ, ಜಾಣೆ ಬುದ್ಧಿವಂತೆ ಥರ ತುಮಕೂರು ಪಿನ್ ಕೋಡ್ ಹಾಕ್ದೆ. ತುಮಕೂರು ಪಿನ್ ಕೋಡ್ ಹಾಕಿ ನಮ್ಮ ಗುಬ್ಬಿ ಅಡ್ರೆಸ್ ಹಾಕಿದ್ದೆ, ಆಫೀಸ್ ಅಡ್ರೆಸ್ಸ ತಂದು ಕೊಡ್ತಾರೆ ಅಂತ. ಸೊ ಆ್ಯಕ್ಚುಲಿ ಇದು ನಿನ್ನೆನೇ ಬರಬೇಕಾಯಿತು, ಬಟ್ ನಿನ್ನೆ ನಾನು ವೆಯ್ಟ್ ಮಾಡಿದೆ. ನಾನು ಸೆಕ್ಯೂರಿಟಿ ಅಂಕಲ್ಗೆ ಹೇಳೋಯಿದ್ದೆ, ಅಂಕಲ್ ಒಂದು parcel ಬರುತ್ತೆ, ಫೋನ್ ಮಾಡಿ ನನಗೆ ಅಂತ. ಆಯ್ತಮ್ಮ ಅಂತ ಅವರು ಹೇಳೋಯಿದ್ರು. ನಾನು ವೆಯ್ಟ್ ಮಾಡಿದೆ, ಈಗ ಫೋನ್ ಮಾಡ್ತಾರೆ, ಯಾಕೆ ಫೋನ್ ಮಾಡ್ತಾರೆ ಅಂತ ನಾನು ವೆಯ್ಟ್ ಮಾಡಿದ ಮಕ್ಕೆ ಮಾಡಿದೆ, ಬಟ್ ಫೋನ್ ಏನು ಬರಲಿಲ್ಲ. ಸೊ ನನಗೆ ಇವತ್ತು ಬರೋವೇನೋ ನಾಳೆ ಬರುತ್ತೇನೋ ಅಂದ್ಕೊಂಡು ಸುಮ್ಮನೆ ಅದೇ ಮನೆಗೆ ಬಂದೆ. ಮನೆಗೆ ಬಂದಾದ್ಮೇಲೆ ಫೋನ್ ಬಂತು ಅವ್ರ ಕಡೆಯಿಂದ, ಮೇಡಮ್ parcel ಇದೆ ಬಂದು ಪಿಕ್ ಮಾಡ್ಕೊಂಡೋಗಿ, ಇಲ್ಲಾಂದರೆ ಕ್ಯಾನ್ಸಲ್ ಮಾಡಿ, ಗುಬ್ಬಿಗೆ ನಮ್ಮದು ಡೆಲಿವರಿ ಆಪ್ಷನ್ಸ್ ಇಲ್ಲ, ಅಲ್ಲಿ 15 ಡೇಸ್ ಬ್ಯಾಕ್ವರೆಗೂ ಇತ್ತಂತೆ ಗುಬ್ಬಿಲಿ, ಅದು ಈಗ ಕ್ಲೋಸ್ ಮಾಡಿದ್ದಾರೆ, ಅಲ್ಲಿ ತುಮಕೂರಲ್ಲಿ ಅಷ್ಟೇ ಇರೋದು. ನೀವು ಕ್ಯಾನ್ಸಲ್ ಮಾಡಿ ಆರ್ಡರ್ನ ಇನ್ನೊಂದ್ಸರಿ ಪ್ಲೇಸ್ ಮಾಡ್ಕೊಳ್ಳಿ, ಅವಾಗ ಗುಬ್ಬಿಲಿ ಯಾವುದು ಡೆಲಿವರಿ ಆಪ್ಷನ್ ಇದೆ ಅದು ನಿಮಗೆ ಸಿಗುತ್ತೆ, ನೀವು ಅವಾಗ ತೊಗೊಬೋದು ಅಂದರು. ನಾನು ಅಂದರೆ ಇದೆಲ್ಲ ಇದು ರಿಪಬ್ಲಿಕ್ ಡೇ ಸೇಲ್ ನಡೀತಾ ಇತ್ತಲ್ಲ purple.comಲ್ಲಿ, ಆ್ಯಪ್ಗಳಲ್ಲೆಲ್ಲ. ಸೊ ಅಂದರೆ ಒಂದು 40% ಆ ಥರ ಆಫರಲ್ಲಿ ಸಿಕ್ಕಿದ್ದು ನನಗೆ. ನಾನು ಆಫರ್ ಇದೆ ಅಂತಲೇ ತೊಗೊಂಡಿದ್ದು, ಇಲ್ಲ ನಾನೇನು ತೊಗೊತಿರ್ಲಿಲ್ಲ, ಆಫರ್ ಇದೆ ಅಂತಲೇ ತೊಗೊಂಡಿದ್ದು. ಆಫರ್ ಇದೆಯಲ್ಲ ಯಾವಾಗಾರ ನೈಕಾದಲ್ಲೆಲ್ಲ ನಾನು ಅವಾಗಲೂ ಕಂಪೇರ್ ಮಾಡಿ ನೋಡಿದೆ. ನೈಕಾನು ಓಪನ್ ಮಾಡ್ತಿದ್ದೆ, ಇದು ಓಪನ್ ಮಾಡ್ತಿದ್ದೆ, ಎಲ್ಲಿ ಕಮ್ಮಿ ಇದೆ ಅಂತ ನೋಡ್ಬಿಟ್ಟು ತೊಗೊತಾ ಇದ್ದೆ. ತುಂಬ ದಿನದಿಂದ ತೊಗೊಬೇಕು ಅಂದಿದ್ದನ್ನೇ ತೊಗೊಂಡಿದ್ದು. ಇನ್ನು ನಾನೇನಾದ್ರು ಒರ್ಜಿನಲ್ ಪ್ರೈಸಿಗೆ ತೊಗೊಳಕ್ಕೆ ಹೋದರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಈ ಪ್ರೈಸ್ಗಿಂತ ಇನ್ನೂ 1000 ರುಪೀಸ್ ಮೇಲೆ ಜಾಸ್ತಿ ಆಗುತ್ತೆ. ಆಫರ್ ಇದ್ದಿದ್ದಕ್ಕೆ 40% ಆಫರಲ್ಲಿ ನನಗೆ ಕಮ್ಮಿ ಸಿಕ್ಕಿದ್ದು. ಸೊ ನನಗೆ ಅದಕ್ಕೆ ಅವ್ರಿಗಂದೆ, ಇಲ್ಲ ಅಣ್ಣ, ನಾನು ಅಲ್ಲಿಗೆ ಬಂದು ತುಮಕೂರಲ್ಲೇ ಕಲೆಕ್ಟ್ ಮಾಡ್ತೀನಿ, ನಾಳೆ ಬಂದು ಕಲೆಕ್ಟ್ ಮಾಡ್ಕೊತೀನಿ ಅಂದೆ. ಅವರು ಎಲ್ಲಿ ಕಲೆಕ್ಟ್ ಮಾಡ್ಕೊತೀರಾ ಬಂದು ಅಂತು. ನಾನು ಬಸ್ ಸ್ಟ್ಯಾಂಡಲ್ಲೇ ಬಂದು ಕಲೆಕ್ಟ್ ಮಾಡ್ಕೊತೀನಿ, ನಿಮಗೆ ಫೋನ್ ಮಾಡ್ತೀನಿ, ಈ ನಂಬರಿಗೆ ಬರುತ್ತಾ ಕಾಲು, ನಾಳೆ ಫೋನ್ ಮಾಡಿದ್ರೆ ಅಂತ ಕೇಳಿದೆ. ನಂದು ಡಿಲ್ವರಿ ಆ ಕಡೆ ಇಲ್ಲ, ಇನ್ನೊಬ್ರು ಇದ್ದಾರೆ, ಅವ್ರಿಗೆ ನಾನು ಕೊಟ್ಟಿರ್ತೀನಿ ನಿಮ್ಮದು ಆರ್ಡರ್ನ, ಆ್ಯಂಡ್ ಅವ್ರ ನಂಬರನ್ನು ಕಳಿಸ್ತೀನಿ, ಅವ್ರಿಗೆ ಫೋನ್ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ನಾನು ಹೋದೆ. ಆಫೀಸ್ ಬಿಟ್ಮೇಲೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೆ, ಯಾವ್ಯಾವ ಬರ್ತವೆ, ಹೆಂಗೆ ಹೆಂಗಿರುತ್ತೆ ಅಂತೆಲ್ಲ ಎಕ್ಸೈಟ್ಮೆಂಟಲ್ಲಿದ್ದೆ. ಫೋನ್ ಮಾಡಿದೆ ಆಫೀಸ್ ಬಿಟ್ಮೇಲೆ ಅವರಿಗೆ. ಅವರು ಫಸ್ಟು ಯಾವುದೂ ಆರ್ಡರ್ ಕೊಟ್ಟೇ ಇಲ್ಲ ನನಗೆ ಅಂದ್ಬಿಟ್ರು. ಆಮೇಲೆ ಮತ್ತೆ ನಿನ್ನೆ ಫೋನ್ ಮಾಡಿದ್ರಲ್ಲ, ಅವ್ರಿಗೆ ಫೋನ್ ಮಾಡಿದೆ, ಹಿಂಗೆ ಹೇಳ್ತಿದ್ದಾರೆ ಅಣ್ಣ ಅಂತ. ಸೊ ಇರಿ ನಾನೊಂದ್ಸರಿ ಕೇಳ್ತೀನಿ ಅಂತ ಫೋನ್ ಮಾಡಿ ಆಮೇಲೆ ಮತ್ತೆ ಮಾಡಿದ್ರು. ನೀವು ನಿಮ್ಮ ನೇಮು ಅಡ್ರೆಸ್ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅಂತ. ಆಮೇಲೆ ಮತ್ತೆ ಅವರೇ ಕಾಲ್ ಮಾಡಿದ್ರು. ನಾನು ಅಣ್ಣ ಗುಬ್ಬಿ ಎಲ್ಲಿದ್ದೀರ ಹೇಳಿ, ನನಗೆ ಬರಬೇಕು ಅಂದರೆ ಗುಬ್ಬಿಯಿಂದ ಬರಬೇಕು, ನನಗೆ ಇಂಪಾರ್ಟೆಂಟ್ ಇರೋದಕ್ಕೆ ಬರ್ತಾ ಇರೋದು, ನಿಮಗೆ ಅಂದರೆ ನೀವಿಲ್ಲ ಅಂದರೆ ನಾನೇನು ಬರೋಕ್ಕೋಲ್ಲ, ನಾಳೆ ಬರ್ತೀನಿ ಅಂತಲೇ ಹೇಳಿದ್ದವರು. ಗುಬ್ಬಿ ಬಸ್ ಸ್ಟ್ಯಾಂಡಿಗೆ ಎಲ್ಲಿಗೆ ಬರ್ತೀರಾ, ತುಮಕೂರಲ್ಲಿ ಎಲ್ಲಿಗೆ ಬರ್ತೀರಾ ಅಂದರು. ಬಸ್ ಸ್ಟ್ಯಾಂಡ್ ಅಂದೆ. ಸೊ ಆಯಿತು ಸರಿ, ಬಂದಮೇಲೆ ಕಾಲ್ ಮಾಡಿ ಅಂತ ಹೇಳ್ಬಿಟ್ಟು, ಬಂದ ಮೇಲೆ ಕಾಲ್ ಮಾಡಿ ಅಂತಲೇ ಅವ್ರು ಹೇಳಿದ್ದು. ಬಂದಮೇಲೆ ಕಾಲ್ ಮಾಡಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದ್ರು. ನನಗೂ ಒಂದು ಸ್ವಲ್ಪ ಕೆಲಸ ಇತ್ತು ಬ್ಯಾಂಕ್ ಹತ್ರ ಏನೋ, ಅದೆಲ್ಲ ಮುಗಿಸ್ಕೊಂಡು ನಾನು ತುಮಕೂರ್ಗೆ ಹೋಗಿ ಫೋನ್ ಮಾಡ್ತೀನಿ. ಅಣ್ಣ ಅವ್ರು ಒಂದೆರಡು ಸತಿ ಫೋನ್ ಮಾಡಿದ್ದಾರೆ, ನನಗೆ ಮಾಡಿದ್ರು. ಸೊ ನಂಗೆ ಆ ಟ್ರೂ ಕಾಲರಲ್ಲಿ ಏರ್ಟೆಲ್ ರಾಂಗ್ ನಂಬರ್ ಅಂತಲೇ ಏನೋ ಬರ್ತಾಯಿತ್ತು. ನಾನು ಕಂಪ್ನಿದು ಅಂದ್ಕೊಂಬಿಟ್ಟೆ, ಏರ್ಟೆಲ್ ಅಂತ ಬಂದಿದ ತಕ್ಷಣ ಕಂಪ್ನಿದು ಅಂದ್ಕೊಂಬಿಟ್ಟು ನಾನು ಕಟ್ ಮಾಡಿದೆ, ರಿಸೀವ್ ಮಾಡಲಿಲ್ಲ, ಅವರೇ ಮಾಡಿದ್ದಂತೆ. ಆವಾಗ ಫೋನ್ ಮಾಡ್ತೀನಿ, ಅಣ್ಣ ಬನ್ನಿ ಅಣ್ಣ ಬಂದಿದ್ದೀನಿ ಅಂತ. ಮೇಡಮ್ ನಿಮಗೆ ಎಷ್ಟು ಸತಿ ಮೇಡಮ್ ಫೋನ್ ಮಾಡೋದು, ನನ್ನ ಡ್ಯೂಟಿ ಮುಗೀತು, ನಾನು ನಿಮಗೆ ಅದಕ್ಕೆ ಫೋನ್ ಮಾಡಿದ್ದೆ ಅಂತ. ಅಯ್ಯೋ ಅಪ್ಪ, ಎಷ್ಟು ವಾದ ವಿವಾದಗಳಾಗಿದ್ದು ಗೊತ್ತಾ. ನಾನಂತೂ ಪಟ್ಟಿ ಕುತ್ಕೊಂಬಿಟ್ಟಿದ್ದೆ, ನಾನು ಅಲ್ಲಿಂದ ಬಂದಿದ್ದೀನಿ, ಈಗ ತೊಗೊಂಡು ಹೋಗಲೇಬೇಕು, ನಾನೇನು ಮಾಡಲಿ ಹೇಳಿ ಅಂತ ಏನೇನೋ ಆಗಿ ಆಗಿ ಇದು ಸುಸ್ತಾಗೋಯ್ತು. ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಸೊ ನಾನು ಅದಾದಮೇಲೆ ಅವ್ರ ಟೀಮ್ ಲೀಡರ್ ಜೊತೆ ಮಾತಾಡಿದೆ. ಅವ್ರು ಹೇಳಿದ್ರು, ಮೇಡಮ್ ಅವ್ರು ನಿಮಗೆ ಫೋನ್ ಮಾಡಿದ್ರಂತೆ, ಬಟ್ ನೀವು ಫೋನ್ ರಿಸೀವ್ ಮಾಡಿಲ್ಲ, ಅವ್ರು ವರ್ಕ್ ಮುಗಿಸಿ ಬಂದಿದ್ದಾರೆ ಅಂತ. ನಾನು ಅವ್ರಿಗೆ ಹೇಳಿದೆ, ಹಾಂ ಸರಿ ಸರ್, ನೀವು ಹೇಳೋದು ಒಪ್ಕೊತೀನಿ, ಓಕೆ, ನಾನು ಕಾಲ್ ಮಾಡಿದಾಗ ಹೇಳಿದ್ದೆ, ನೀವು ಇದ್ದೀರಾ ಈಗ, ಇದ್ದೀರಿ ಅಂದರೆ ಮಾತ್ರ ಬರ್ತೀನಿ, ಸೊ ನಾವು ತುಂಬ ದೂರದಿಂದ ಬರಬೇಕು, ಬನ್ನಿ ಅಂದರೆ ಬರ್ತೀನಿ, ಇಲ್ಲ ನಾಳೆನೇ ಬರ್ತೀನಿ ಅಂತಲೇ ಹೇಳಿದೆ. ಅವ್ರು ಬನ್ನಿ ಅಂತ ಹೇಳಿದ್ದಕ್ಕೆ ನಾನು ಬಂದಿರೋದು ಸರ್. ಅವಾಗ ಗೊತ್ತಿರಲಿಲ್ವ ಅವರಿಗೆ ವರ್ಕ್ ಈಗ ನಾನು ಮುಗ್ದೋಗುತ್ತೆ ಅಂತ? ಆವಾಗ ಹೇಳಿದರೆ ನಾನು ಬರ್ತಾನೆ ಇರಲಿಲ್ಲ ಅಂತಲೇ ಹೇಳಿದೆ. ಸೊ ಅದಕ್ಕೆ ಅವರು ಅಂದರು, ಈಗ ನಿಮಗೆ ಫೋನ್ ಮಾಡಿದ್ರಂತೆ ರಿಸೀವ್ ಮಾಡಿ. ಹೌದು, ನಾನು ಯಾವುದೋ ಕಂಪ್ನಿ ನಂಬರ್ ಅಂದ್ಕೊಂಡು ಬೇರೆ ನಂಬರ್ ಅಂತ ರಿಸೀವ್ ಮಾಡಲಿಲ್ಲ. ಸೊ ಅವರು ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬೋದಿತ್ತಲ್ವ, ನಾನು ಬರ್ತೀನಿ ಅಂತ ಹೇಳಿದ್ರು ಹಂಗೆ ಮಾಡಿದ್ದಾರೆ ಅಂತ ಹೇಳಿದೆ. ಆಮೇಲೆ ನಾನು ತುಮಕೂರ್ಗೆ ಹೋದ್ಮೇಲೆ ಫೋನ್ ಮಾಡಿದ್ದಕ್ಕೆ ಆ ಡೆಲಿವರಿ ಪಾರ್ಟ್ನರ್ ಹೇಳಿದ್ದು, ನಾನು ಬಂದುಬಿಟ್ಟೆ, ಬೇಕಾದ್ರೆ ಬಂದು ಇಲ್ಲಿ ಆಫೀಸ್ ಹತ್ರ ತೊಗೊಂಡೋಗಿ ಅಂತ. ಆಫೀಸ್ ಎಲ್ಲಿ ಅಂತ ಕೇಳಿದ್ರೆ ತುಂಬ ದೂರ, ತುಮಕೂರಿಂದ ತುಂಬ ದೂರ, ಗೂಳೂರು ಸೈಡ್ ಅಂತ ಹೇಳಿದರು. ಇಲ್ಲ ಅಣ್ಣ, ನಮ್ಗೆ ಆ ಕಡೆ ಎಲ್ಲ ಬರೋಕ್ಕಾಗಲ್ಲ, ಅಡ್ರೆಸ್ ನನಗೆ ಗೊತ್ತಿಲ್ಲ, ನೀವೇ ಒಂದು ನಿಮಿಷ ಬಂದು ಕೊಟ್ಟೋಗಿ ಅಂತ ಅಂದರೆ ಅವ್ರು ಅದಕ್ಕೂ ಒಪ್ಕೊತಾ ಇಲ್ಲ. ಇಲ್ಲ, ನನ್ನ ವರ್ಕ್ ಮುಗ್ದೋಗಿದೆ, ಏನೋ ನಾನು ಸ್ಕ್ಯಾನ್ ಮಾಡಿಬಿಟ್ಟಿದ್ದೀನಿ, ಆಫ್ಲೈನ್ ಆಗಿಬಿಟ್ಟಿದ್ದೀನಿ, ಈಗ ನಾವು ಪೇಮೆಂಟ್ ತೊಗೊಳಕ್ಕಾಗಲ್ಲ, ತೊಗೊಳಂಗಿಲ್ಲ, ಏನೇನೋ ಹೇಳ್ತಾಯಿದ್ರು. ನನಗಂತೂ ಅಣ್ಣ ನೀವು ಹೇಳೋದು ನನಗೇನೂ ಅರ್ಥ ಆಗ್ತಿಲ್ಲ. ಓಕೆ, ನಿಮ್ಮ ಸಿಚುವೇಶನ್ನ ನಾನು ಅರ್ಥ ಮಾಡ್ಕೊತೀನಿ, ಬಟ್ ನನ್ನ ಸಿಚುವೇಶನ್ನ ಅರ್ಥ ಮಾಡ್ಕೊಳ್ಳಿ, ನಾವು ಅಷ್ಟು ದೂರದಿಂದ ಬಂದಿದ್ದೀವಿ ಅಂತ ಏನೇನೋ ಹೇಳಿ ಆಮೇಲೆ ಯಾರ್ಯಾರಿಗೋ ಫೋನ್ ಮಾಡಿಸಿದ್ರು ಅವರು. ಆಮೇಲೆ ನಾನು ಅವ್ರ ಟೀಮ್ ಲೀಡರ್ ಜೊತೆ ಮಾತಾಡಿದೆ. ಮಾತಾಡಾದಮೇಲೆ, ಇಲ್ಲ ಅಣ್ಣ, ನಾನು ಇಲ್ಲಿ ರೋಡಲ್ಲಿ ನಿಂತಿದ್ದೀನಿ, ಬಸ್ ಸ್ಟ್ಯಾಂಡ್ ಹತ್ರ ಬಂದು ಅವರು ಬಂದಿದ್ದಕ್ಕೆ ಬಂದಿರೋದು, ಈಗ ನಾನು ಏನು ಮಾಡೋಣ ಹೇಳಿ, ಇಲ್ಲ ನಿಮ್ಮ ಕಸ್ಟಮರ್ ಕೇರಿಗೆ ನಾನು ಫೋನ್ ಮಾಡ್ತೀನಿ ಬಿಡಿ ಅಂತ ಹೇಳಿ. ಆಮೇಲೆ ಅವ್ರು ಒಂದು ಸ್ವಲ್ಪ ಹೊತ್ತಾದಮೇಲೆ ಆಯಿತು ಹೋಗಿ ಕೊಟ್ಬೋ ಹೋಗ್ರಿ, ಒಂದು ನಿಮಿಷ ಕ್ಯಾಶ್ ಇಸ್ಕೊಂಬನ್ನಿ ಅಂದರು. ಸೊ ನನ್ನ ಹತ್ರ ಆನ್ಲೈನ್ ಪೇಮೆಂಟ್ ಅಷ್ಟೇ ಇಷ್ಟಿದ್ದು, ಕ್ಯಾಶ್ ಅಂದಿದ ತಕ್ಷಣ ಏನೋಪ್ಪ ಅಂದ್ಕೊಂಡು ನಾನು ಸುಮ್ಮನಾದೆ. ಆಮೇಲೆ ಓಕೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಅಲ್ಲೇ ಬಸ್ ಸ್ಟ್ಯಾಂಡಲ್ಲೇ ATM ಇತ್ತು, ಅಲ್ಲೇ ಹೋಗಿ ಕ್ಯಾಶ್ ವಿತ್ಡ್ರಾ ಮಾಡಿಕೊಂಡು ಅವ್ರು ಬರೋದನ್ನೇ ವೆಯ್ಟ್ ಮಾಡ್ತಿದ್ದೆ. ಅವ್ರು 20 ಮಿನಿಟ್ಸ್ ಅಂದು ಅವರು ಬಂದರು ಬಂದರು ಒಂದು ಅವರಿಗೆ ಬಂದರು. ಅಷ್ಟರಲ್ಲಿ ನಂಗೆ ಹೊಟ್ಟೆ ಹಸ್ಕೊಂಬಿಟ್ಟಿತ್ತು. ಹೋಗಿ ಏನಾದ್ರು ತಿನ್ಕೊಬರೋಣ ಅಂತ ಒಂದು ಚಿಕನ್ ರೋಲೆಲ್ಲ ತಿಂದ್ಕೊಂಡು ಬಂದು ವೆಯ್ಟ್ ಮಾಡಿದೆ. ಸೊ ನನಗಂತೂ ಫುಲ್ಲು ಅವತ್ತು ತುಂಬ ಡಿಸಪಾಯಿಂಟ್ ಆಗೋಯಿತು. ಕಾಯ್ದು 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 ಏಂತಕ್ಕೆ ಹಿಂಗೆ ಮಾಡ್ತಾರೆ ಅಂತಲೇ ಗೊತ್ತಾಗಲಿಲ್ಲ. ಓಕೆ, ನಮ್ಮದು ತಪ್ಪಿದೆ, ಯಾಕೆಂದರೆ ನಮಗೆ ಪಿನ್ ಕೋಡ್ಗೆ ಡೆಲಿವರಿ ಆಪ್ಷನ್ ಇಲ್ಲ ಅಂದರೆ ನಾವು ಹೋಗಿ ಬೇರೆ ಪಿನ್ ಕೋಡ್ ಹಾಕಿದ್ದು ನಮ್ಮದು ತಪ್ಪಿದೆ. ಬಟ್ ಅಲ್ಲೇ ನಿಯರ್ ಇದ್ದಿದ್ದರಿಂದ ತಂದು ಕೊಡ್ಬೋದಾಯಿತು. ಅವ್ರು ಅಷ್ಟೆಲ್ಲ ಪ್ರಾಬ್ಲಮ್ ಮಾಡಿಬಿಟ್ರು, ತುಂಬ ಬೇಜಾರಾಗೋಯಿತು. ಏನು ಮಾಡೋಕ್ಕಾಗಲ್ಲ. ಸೊ ನಮಗೆ ಇದು ನೀಡ್ ಇದ್ದಿದ್ದರಿಂದ ಇಸ್ಕೊಂಬರಲೇಬೇಕಾಯ್ತು. ಓಕೆ ಅಂದ್ಬಿಟ್ಟು ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡಿದೆ. ಆಮೇಲೆ ಬಂದರು. ಆಮೇಲೆ ಅಮೌಂಟ್ ಕೊಟ್ಟರೆ ಚೇಂಜ್ ಇಲ್ಲ ನನ್ನ ಹತ್ರ, ನಾನು ಕ್ಯಾಶೆಲ್ಲ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ ಅಂತಾರೆ. ಅಯ್ಯೋ ಒಂದೊಂದಲ್ಲ ಅವ್ರದ್ದು, ನನಗಂತೂ ಸಾಕಾಗೋಯ್ತು. ಆಯಿತು ಕೊಡಿ ಅಂದ್ಬಿಟ್ಟು ಯಾರೋ ಆಟೋದ ಹತ್ರ ಚೇಂಜ್ ಕೇಳಿದ್ರೆ ಆ ಅಂಕಲು 20 ರೂಪಾಯಿ ಕಮ್ಮಿ ಇದೆ ಅಂತಾರೆ. ಇನ್ನೇನು ಮಾಡೋಕ್ಕಾಗುತ್ತೆ, ಅಂಕಲಲ್ಲ ಅವರು ತಾತ ಓಡಿಸ್ತಾಯಿದ್ರು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ತಾತ ಅಲ್ವಾ, ಹೋಗಲಿ ಬಿಡು, ಈ ಮೊಮ್ಮಗಳು ಕಡೆಯಿಂದ 20 ರೂಪಾಯಿ ಏನು ಜಾಸ್ತಿ ಅಲ್ಲ ಅಂದ್ಬಿಟ್ಟು ಆಯಿತು ಕೊಡಿ ಅಂಕಲ್ ಅಂದ್ಬಿಟ್ಟು ಅವ್ರ ಹತ್ರ ಇದ್ದಿದ್ದಷ್ಟೇ ಇಸ್ಕೊಂಡು ಇನ್ನು ಮಿಕ್ಕಿದ್ದು ಅವ್ರಿಗೆ ಕೊಟ್ಬಿಟ್ಟು ಬಂದೆ.
ಸೊ ಹಿಂಗಾಯ್ತು ಅವತ್ತು. ಆಮೇಲೆ ಅದೆಲ್ಲ ತೊಗೊಂಬರೋ ಅಷ್ಟೊತ್ತಿಗೆ ಸಂಜೆ 6:30 ಆಗೇ ಹೋಯಿತು. ಮನೆಗೆ ಬಂದಮೇಲೆ ಎಲ್ಲ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಏನಾರು ಡ್ಯಾಮೇಜ್ ಇದೆಯಾ, ಏನಾರು ಆಗಿದೆಯಾ ಅಂತ. ಸೊ ಇದನ್ನೆಲ್ಲ ನೆಕ್ಸ್ಟು ವೀಡಿಯೋ ನಾನು ಮಾಡಿ ಹಾಕ್ತೀನಿ, ಒಂದು ಸಪ್ರೇಟಾಗಿ ಫುಲ್ ಡೀಟೇಲಾಗಿ ವೀಡಿಯೋ. ಸೊ ಏನೇನು ತೊಗೊಂಡಿದ್ದೆ ಅಂತ ಅಷ್ಟೇ ಈಗ ನಿಮಗೆ ತೋರಿಸ್ತಾ ಇರೋದು, ಜಾಸ್ತಿ ಏನಿಲ್ಲ. ಇವು ಎರಡು ಬಾಡಿ ಲೋಷನು, ಒಂದು ಪರ್ಫ್ಯೂಮು, ಇನ್ನೊಂದು ಅಂಡರ್ ಆರ್ಮ್ ರೋಲಾನು, ಅದ್ರ ಜೊತೆಗೆ ಸ್ಮಾಲ್ ಗಿಫ್ಟ್ಸು ಆ್ಯಂಡ್ ಲಿಪ್ಸ್ಟಿಕ್ ಎಲ್ಲ ಕೊಟ್ಟಿದ್ದು, ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇದು ಪ್ಲಮ್ ಅವ್ರದ್ದು ಬಾಡಿ ಲೋಷನ್ನು ಮತ್ತು ಈ ಪರ್ಫ್ಯೂಮ್ ಇದೆಯಲ್ಲ, ಇದು ನಾನು ನಿಮಗೆ ಒಂದು ಬ್ಲೂ ಕಲರ್ದು ಸ್ಮಾಲ್ ಬಾಕ್ಸ್ ತೋರಿಸ್ದೆ ಅಲ್ವಾ, ಸೊ ಅದರಲ್ಲಿ ನನಗೆ ಟ್ರಯಲ್ ಪ್ಯಾಕು ಅಂತ ಒಂದು ಸರಿ ನೈಕಾದಲ್ಲಿ ಕೊಟ್ಟಿದ್ದರು. ಸೊ ಅದರಲ್ಲಿ ಯೂಸ್ ಮಾಡಿದಾಗಿಂದ ನಾನು ಅದು ಫಿದಾ ಆಗಿದ್ದು, ತುಂಬ ಚೆನ್ನಾಗಿತ್ತು. ಅವಾಗಿಂದಲೇ ತೊಗೊಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಅದಕ್ಕೋಸ್ಕರ ತೊಗೊಳೋಣ ತೊಗೊಳೋಣ ಅಂತ ಒಂದಷ್ಟು ಎಷ್ಟು ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ ಗೊತ್ತಾ. ಸೊ ತೊಗೊಳೋಣ ಅಂತ ಹೋಗ್ತಿದ್ದೆ, ಆಮೇಲೆ ಏನೋ ಅಯ್ಯೋ ಬೇಡ ಬಿಡು ಅಂತ ಸುಮ್ಮನಾಗ್ತಿದ್ದೆ. ಪರ್ಫ್ಯೂಮ್ ನನ್ನ ಹತ್ರ ಆಲ್ರೆಡಿ ತುಂಬ ಇದ್ದಾವೆ, ಅದಕ್ಕೋಸ್ಕರ ಅಯ್ಯೋ ಬೇಡ ಅಂತ ಸುಮ್ಮನಾಗ್ತಿದ್ದೆ. ಆಮೇಲೆ ಆಗಿದ್ದಾಗಲೇ ಈಗ ಆಫರ್ ಇತ್ತು ಅಂತ ತೊಗೊಂಬಿಟ್ಟೆ. ಇದು ವೆನಿಲಾ ಕ್ಯಾರಮಲ್ ಅಂತ ಪರ್ಫ್ಯೂಮು. ಇನ್ನೊಂದು ಸ್ಮೋಕಿ ವೆನಿಲಾ ಅಂತ ಇದೆ, ಅದು ಇನ್ನೂ ಚೆನ್ನಾಗಿದೆ. ಅದು ಸ್ಮೋಕಿ ವೆನಿಲಾ ಅನ್ನೋದು ನನಗೆ ಆಫರಲ್ಲಿ ಸಿಗಲಿಲ್ಲ, ಅದು ಒರಿಜಿನಲ್ ಪ್ರೈಸ್ ಇತ್ತು, ಅದಕ್ಕೋಸ್ಕರ ಇದನ್ನೇ ತೊಗೊಂಡೆ. ಓಕೆ, ಇನ್ನೊಂದು ಸರಿ ಯಾವಾಗಾರ ತಗೊಂಡ್ರೆ ಆಯಿತು ಅಂತ. ಸೊ ಇಷ್ಟು ನಮ್ಮ parcel ನ ಕತೆ. ಈ ವಿಡಿಯೋ ನಿಮಗೆ ಇಷ್ಟ ಇದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. ಆ್ಯಂಡ್ ಇದ್ರದ್ದು ಫುಲ್ ಡೀಟೇಲ್ ವಿಡಿಯೋ ಇನ್ನು ಆದಷ್ಟು ಬೇಗ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Thank you so much.